ಹರಿ ಓಂ ಆತ್ಮೀಯರೇ, ಬನ್ನಿ ನಮ್ಮ Shubham Karoti Maitreyi ಗುರುಕುಲಕ್ಕೆ ನಿಮಗೆ ಹೃತ್ಪೂರ್ವಕ ಸ್ವಾಗತ. ನಿಮಗೆ ನಾನು ಒಂದು ವಿಶೇಷವಾದಂತಹ ಕೈಕೃತಿಯನ್ನು ತೋರಿಸುತ್ತೇನೆ. ಅವು ಚಿತ್ರಕಲೆಯ ವರ್ಲಿ ಆರ್ಟ್ ಪೇಂಟಿಂಗ್. ನಮ್ಮ ಗುರುಕುಲದ ಮಕ್ಕಳು ವರ್ಲಿ ಪೇಂಟ್ ಬಿಡಿಸಿದ್ದಾರೆ. ಅವು ಬೇರೆ ಬೇರೆ ಆಕಾರಗಳಲ್ಲಿವೆ, ಬೇರೆ ಬೇರೆ ನೃತ್ಯಗಳಿವೆ, ಕಥೆಗಳಿವೆ. ಪ್ರತಿಯೊಂದಕ್ಕೂ ಅದರದೇ ಆದ ವಿಶೇಷತೆ ಇದೆ. ಈಗ ಒಂದು ವಿಶೇಷತೆಯನ್ನು ತೋರಿಸುತ್ತೇನೆ, ಬನ್ನಿ. ಇದರಲ್ಲಿ ನಿಮಗೆ ಬರೀ ಮನುಷ್ಯರೇ ಕಾಣುತ್ತಿರಬಹುದು, ಆದರೆ ಇದರಲ್ಲಿ ಆಂಗ್ಲದ ವರ್ಣಮಾಲೆಯೂ ಇದೆ. ಈಗ ಒಂದೊಂದಾಗಿಯೇ ತೋರಿಸುತ್ತೇನೆ. A, B, C, D, E, F, G, H, I, J, K, L, M, N, O, P, Q, R, S, T, U, V, W, X, Y, Z. ಎಲ್ಲವನ್ನು ಗುರುಕುಲದ ಮಕ್ಕಳೇ ಮಾಡಿದ್ದಾರೆ. ಅನೇಕ ಚಿತ್ರಗಳಿಂದ ಇಡೀ ಗುರುಕುಲವನ್ನೇ ನಂದನವನವನ್ನಾಗಿ ಮಾಡಿದ್ದಾರೆ. ಬಹು ಸಮ್ಯಕ್ ಕೃತವತ್ಯಃ. ಭೋ, ಭವತ್ಯಾಃ ನಾಮ ಕಿಂ?
ಮಮ ನಾಮ ಸಮೃದ್ಧಿ.
ಭವತ್ಯಾಃ ನಾಮ ಕಿಂ?
ಮಮ ನಾಮ ಚೈತ್ರ.
ಭವತ್ಯಾಃ ನಾಮ ಕಿಂ?
ಮಮ ನಾಮ ಸುಮೇಧಾ.
ಬಹು ಸಮೀಚೀನಂ, ಬಹು ಸಮೀಚೀನಂ. ಇದು ಮೂವತ್ತೊಂದು ವರ್ಷದಿಂದ ಸತತವಾಗಿ ಅದ್ಭುತದಿಂದ ನಡೆದುಕೊಂಡು ಬಂದಿದೆ. ಇದನ್ನು ನಡೆಸುತ್ತಿರುವವರು ಪ್ರಮೋದ್ ಅಗ್ರಜರು. ಅವರಿಗೆ ಅನಂತ ಅನಂತ ಧನ್ಯವಾದಗಳು.